ಅಲ್ಲಮಪ್ರಭು ಅನ್ನದಾನ ಸಮಿತಿಯಿಂದ ಮಾಧ್ಯಮ ಮಿತ್ರರಿಗೆ ಮಳೆ ಸುರಕ್ಷತಾ ಕವಚ ವಿತರಣೆ. ಚಿಕ್ಕೋಡಿಯ ಶ್ರೀ ಅಲ್ಲಮಪ್ರಭು ಅನ್ನದಾನ ಸಮಿತಿ ಇವರಿಂದ ಮಾಧ್ಯಮ ಪ್ರತಿನಿಧಿಗಳಿಗೆ ಒಳ್ಳೆಯ ಕ್ವಾಲಿಟಿ ಜಾಕೆಟ್ಗಳನ್ನು ವಿತರಣೆ ಮಾಡಿ ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಪ್ರತಿನಿತ್ಯ ಜನರ ಕಷ್ಟಗಳ ಬಗ್ಗೆ, ರಾಜಕೀಯ ಪಕ್ಷಗಳ ಹಾವಭಾವ ಹಾಗೂ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿ ರಾಜ್ಯದ ಎಲ್ಲ ರೈತಪರ ಹೋರಾಟ, ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಮಾಹಿತಿ ಕಲೆ ಹಾಕಿ ಸುದ್ದಿ ಬಿತ್ತರ ಮಾಡುವ ಪ್ರತಿನಿಧಿಗಳಿಗೆ ಯಾವುದೇ ರೀತಿಯ ಸರ್ಕಾರದ ಹಾಗೂ ಜನಪ್ರತಿನಿಧಿಗಳ ಸಹಾಯ ಸೌಲಭ್ಯಗಳು ಸಿಗದ ಹಿನ್ನೆಲೆಯಲ್ಲಿ ಒಂದು ವಿನೂತನ ಹಾಗೂ ಅಪಾರ ಜನಪ್ರಿಯತೆ ಹೊಂದಿರುವ ಅಲ್ಲಮಪ್ರಭು ಅನ್ನದಾನ ಸಮಿತಿಯವರು ಮಾಧ್ಯಮದ ಪ್ರತಿನಿಧಿಗಳಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಅದೇ ರೀತಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಜಾಕೆಟ್ ವಿತರಣೆ ಮಾಡಿ ಗೌರವಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳು ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆಕಾಲ ವರ್ಷದ ಹನ್ನೆರಡು ತಿಂಗಳು ಸತತ ತಮ್ಮ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದು, ಜೀವದ ಹಂಗು ತೊರೆದು ಕಷ್ಟ ನಷ್ಟಗಳ ಬಗ್ಗೆ ಸುದ್ದಿ ಸಂಗ್ರಹಿಸಿ ಇಡೀ ದೇಶದ ಜನರಿಗೆ ತೋರಿಸುತ್ತಾರೆ. ಆದರೆ ಅವರ ಪಟ್ಟ ಶ್ರಮ ಎಂತಹದು ಎಂದು ಊಹಿಸೋಕೆ ಆಗೋಲ್ಲ. ಈ ಎಲ್ಲ ಕಾರಣದಿಂದ ಇಂತಹ ಮಾಧ್ಯಮ ಪ್ರತಿನಿಧಿಗಳಿಗೆ ನಾವು ನಮ್ಮ ಸಂಸ್ಥೆಯಿಂದ ಅಲ್ಪ ಸಹಾಯ ಮಾಡುತ್ತಿದ್ದೇವೆ. ಹೀಗೆಂದು ಅನ್ನದಾನ ಸಮಿತಿಯ ರೂವಾರಿಗಳಾದ ಚಂದ್ರಕಾಂತ್ ಹುಕ್ಕೇರಿ ತಿಳಿಸಿದರು. ಈ ಸಮಯದಲ್ಲಿ ಅನ್ನದಾನ ಸಮಿತಿಯ ಅನೇಕರು ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಈ ದೃಶ್ಯ ಮಾಧ್ಯಮ ವಿರಾಟ್ ರೂಪದಲ್ಲಿ ಬೆಳೆದು ಬಿಟ್ಟಿದೆ. ಒಂದು ಯಾವ ಒಂದು ವಿಷಯ ಸಿಕ್ತಂದ್ರೆ ಅದರಲ್ಲಿ ಅಧ್ಯಯನ ಮಾಡಿ, ಅದರಲ್ಲಿ ಸಂಶೋಧನೆ ಮಾಡಿ, ಅದನ್ನ ಸಮಾಜಕ್ಕೆ ತಿಳಿಸುವಂತಹ ದೊಡ್ಡ ಕಾಯಕವನ್ನು ಮಾಡುತ್ತ ಮಾಡುವಂತಹ ಏನಾದರೂ ಶಕ್ತಿ ಇದ್ರೆ, ವ್ಯಕ್ತಿ ಇದ್ರೆ ಅದು ಕೇವಲ ಪತ್ರಿಕಾ ಮಿತ್ರರು. ನಾನು ಪತ್ರಿಕಾ ಮಿತ್ರರನ್ನ ಹೊಗಳಬೇಕು ಅನ್ನೋದಕ್ಕಿಂತ ವಿಶ್ಲೇಷಣೆ ಮಾಡಬೇಕು ಅನ್ನೋ ಆಸೆ ಇದೆ ನನಗೆ. ಯಾಕಂದ್ರೆ ನಾನು ಕೂಡ ಪತ್ರಿಕಾ ವರದಿಗಾರನಾಗಿ ಕೆಲವು ದಿನ ಕೆಲಸ ಮಾಡಿರೋದ್ರಿಂದ ಅದು ಎಲ್ಲೆಲ್ಲೋ ನನ್ನಲ್ಲಿ ಉದ್ಭವ ಆಗಿ ನಿಂತು ಬಿಡುತ್ತೆ. ಮಾತನಾಡುವಾಗ, ಸಮಾಜದಲ್ಲಿ ಇರುವಾಗ, ನಾನು ವೃತ್ತಿಯಲ್ಲಿ ಭಾರತೀಯ ಜೀವಮಾ ನಿಗಮದಲ್ಲಿ ಒಬ್ಬ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡುವಂತಹ ಅರವತ್ತು ವರ್ಷದ ತರುಣ ಇರಬಹುದು. ಆದರೆ ನನ್ನ ಪ್ರವೃತ್ತಿಯಲ್ಲಿ ಈ ಸಮಾಜವನ್ನು ತಿದ್ದುವಂತಹ ಅಂತ ಅಲ್ಲ, ನಾವೇನು ರಾಜಕಾರಣಿಗಳಲ್ಲ ಅಥವಾ ಸಮಾಜ ಸೇವಕರಲ್ಲ. ನಾವು ಅಥವಾ ನಾನು ನಮ್ಮಲ್ಲಿರುವಂತಹ ವೈಶಿಷ್ಟ್ಯಪೂರ್ಣವಾದಂತಹ ವಿದ್ವತ್ತನ್ನ ಸಮಾಜಕ್ಕೆ ಆಗ ಈಗ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಪತ್ರಿಕಾ ರಂಗದವರು ಇವತ್ತು ಅದಕ್ಕೆ ಸಂಶೋಧನೆ ಮತ್ತು ಅಧ್ಯಯನ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ಸಂಶೋಧನೆ ಮತ್ತು ಅಧ್ಯಯನ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಪೂರ್ವ ತಯಾರಿ ಬೇಕು. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಾಗ ಕ್ಯಾಮೆರಾ ತೊಗೊಂಡು ಹೋದ್ನಿ, ನೋಟ್ಬುಕ್ ತೊಗೊಂಡು ಹೋದ್ನಿ, ಸಾಧ್ಯ ಇಲ್ಲ. ಆ ಕಾರ್ಯಕ್ರಮ ಯಾವ
ವಿಶೇಷ ಹೇಳ್ಬೇಕಂದ್ರೆ ನಮ್ಮಲ್ಲೇ ಈ ಅನ್ನದಾನ ಸಮಿತಿ ಶುರು ಮಾಡಿ ಸಾಧಾರಣ ಇಪ್ಪತ್ತು ವರ್ಷ ಆಯಿತು. ಏನಾರು ಒಂದು ಒಳ್ಳೆಯ ಕೆಲಸ ಮಾಡೋಣ, ನಮಗೇನು ಪಬ್ಲಿಸಿಟಿ ಬೇಡ, ಯಾರಿಗೇನು ನಮಗೆ ಹಾರ ತುರಾಯಿ ಬೇಡ, ಏನಾರ ಆದರೆ ಒಳ್ಳೆಯದಾಗಲಿ ಒಂದು ಇಷ್ಟು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ ಮೊದಲಿಂದ ನಾವು ಹುಕ್ಕೇರಿಯವರ ನಮ್ಮ ಅಕೌಂಟೆಂಟ್ ಅವರ ಏನಾರೇ ಮಾಡೋಣ ಏನಾರೇ ಮಾಡೋಣ ಅಂದ್ರೆ ಕೇಳಿದಾಗ ಏನಾರೇ ಒಂದು ವಿಚಾರ ಅಂದ್ರೆ ಏನ ಸ್ವಲ್ಪ ಏನರ ಬಡವ್ರಿಗೆ ಏನಾರೇ ಒಂದು ಏನು ಹಾಸ್ಪಿಟಲ್ ಬರ್ತಾರೋ ಅವ್ರಿಗೆ ಪಾಪ ಹಳ್ಳಿಯಿಂದ ಬರ್ತಾರೋ. ಯಾಕಂದ್ರೆ ನಾವು ಹಳ್ಳಿಯಿಂದನೇ ಬಂದೆವು. ಯಾಕಂದ್ರೆ ಈಗ ನಾವು ಸೇ ನಾವು ಮತ್ತು ಬೇಸಿಕಲಿ ನಾವು ಎಲ್ಲರೂ ಒಕ್ಕಲ್ತನದಿಂದ ಹುಟ್ಟಿದ ಬಂದವರು. ಯಾಕಂದ್ರೆ ಬೇಕಾದಂಥ ದೊಡ್ಡ ಶ್ರೀಮಂತರಿದ್ರೂ ಅವ್ರಿಗೆ ಸಿಟಿಗೆ ಬಂದ್ರೆ ಪಾಪ ಅವ್ರಿಗೆ ಬರಲಿಕ್ಕೆ ಪೇಷಂಟ್ಗಳಿಗೆ ಊಟ ತರಲಿಕ್ಕೆ ಏನೂ ಅನುಕೂಲ ಇರಲಿಲ್ಲ. ಅದಕ್ಕೆ ಇದು ಏನಾರ ಒಂದು ಮಾಡೋಣ ಅಂತೇಳಿ ನಾವು ಮಾಡೋರು ಅಷ್ಟೇ. ಹುಕ್ಕೇರಿಯವ್ರಿಗೆ ಹೇಳಿ ನೀವು ನಡ್ಸ್ಕೊಂಡು ಹೋಗೋದ ನಮ್ಮ ಹೆಸರು ಕೆಡಬಾರ್ದು. ಯಾಕಂದ್ರೆ ಇಂಥವು ಎಲ್ಲರೂ ಮಾಡು ಎಲ್ಲರದು ನಾವು ಯಾರು ಪಬ್ಲಿಕ್ ಕಡೆಯಿಂದ ಏನು ಹಣ ತೊಗೊಲಿಲ್ಲ. ಯಾಕಂದ್ರೆ ಒಂದು ವಿಚಾರ ಏನು ಹೇಳ್ತು, ಎಲ್ಲರೂ ನಾವ ಏನೋ ಒಂದು ಐದು ಮಂದಿ ಡೈರೆಕ್ಟರ್ ಆಗಿದ್ದೆವು, ಎಲ್ಲರೂ ಒಂದು ಐವತ್ತೈದು ಸಾವಿರ ರೂಪಾಯಿ ಹಾಕೋನು ನಾವಾಗೆ ಶುರು ಮಾಡೋಣ. ಆಮೇಲೆ ಅದಕ್ಕೆ ಏನೋ ಒಂದು ದಾರಿ ಬೇರೆ ಇದರಿಂದ ಎಲ್ಲರೂ ಲೈಫ್ ಮೆಂಬರ್ಸ್ ಎಲ್ಲರೂ ಐದೈದು ಸಾವಿರ ರೂಪಾಯಿ ಮಾಡೋಣ ಅಂದರು. ಅದರಿಂದ ಜನ ಸಾಕಷ್ಟು ನಮಗೆ ಏನೋ ಅವ್ರ ನಮ್ಮ ಒಳ್ಳೆಯದಕ್ಕೋ ಏನೋ ಒಟ್ಟು ಅವರೊಂದು ಎಲ್ಲರೂ ಸಹಕಾರ ಭಾಳ ಮಾಡಿದಾರೆ ನಮಗೆ. ಇಲ್ಲಿ ತನಕ ನಾವು ನಡ್ಸ್ಕೊಂಡು ಬಂದೆವು. ಸುಮಾರು ಒಂದು ನಮ್ಮದೇ ಆದ ಈಗ ಒಂದು ಒಂದು ಐವತ್ತು ಲಕ್ಷ ತನಕ ಒಂದು ಕ್ಯಾಪಿಟಲ್ ಆಗ್ಯದ. ಆ ಕ್ಯಾಪಿಟಲ್ ಏನು ಬರ್ತದೆ ಅದು ಸ್ವಲ್ಪ ಇಂಟ್ರೆಸ್ಟ್ ಮತ್ತೆ ಏನೇನೋ ಯಾರ್ಯಾರು ಖುಷಿಯಿಂದ ಏನಾರು ಕೊಡ್ತಾರೆ.
ಎಲ್ಲಿ ನೋಡ್ರಿ ನೀವು, ನಾ ಏನು ಭಾಷಣ ಭಾಷಣ ಮಾಡಂಗಿಲ್ಲ. ನೀವು ಬೇಡ ಬೆನ್ನ ಹತ್ರ ಅನ್ಬಿಟ್ಟು ಹೇಳ್ತಾನೆ ನಾ. ನೀವು ಏನು ನೋಡಿ, ಒಂದು ದೇಶ ಬೆಳಿಬೇಕಾದ್ರೆ ಎರಡು ಇಂಪಾರ್ಟೆಂಟ್ ಇದಾವ್ರಿ. ಮೊದಲು ಇಲ್ಲಾಗಿದ್ದು, ಈಗ ಭಾಳ. ಒಂದು ಕಮ್ಯುನಿಕೇಷನ, ಒಂದು ಟ್ರಾನ್ಸ್ಪೋರ್ಟ. ಈಗ ಕಮ್ಯುನಿಕೇಷನ್ ಎಕ್ದಮ್ ಫಾಸ್ಟ್ ಆಗೈತಿ. ಟ್ರಾನ್ಸ್ಪೋರ್ಟ್ ಫಾಸ್ಟ್ ಆಗೋದ್ರಿಂದ ನಮ್ಮ ದೇಶ ತುಂಬ ಬೆಳೀತೈತೆ. ಮತ್ತು ನಮ್ಮ ದೇಶ ನಿಲ್ಲೋದಷ್ಟು ನಾಲ್ಕು ಪಿಲ್ಲರ್ ಮೇಲೆ ನಿಂತೈತೆ. ಒಂದು ನೀವು ಪತ್ರಕಾರರುಗಳು, ಹಾಂ, ಎರಡನೇದು ಜಸ್ಟಿಸ್ ಲಾ, ಮೂರನೇದು ಡಿಫೆನ್ಸ್, ನಾಲ್ಕನೇದು ರಾಜಕಾರಣದವರು. ಇವು ನಾಲ್ಕು ಪಿಲ್ಲರ್ನ ಒಂದು ಪಿಲ್ಲರ್ ಬಿದ್ದರೆ ಭೀ ದೇಶ ಎಲ್ಲ ತಳಗ ಬರ್ತೈತಿ. ಆ ಸಲುವಾಗಿ ನಿಮ್ದು ಭಾಳ ದೊಡ್ಡ ಜವಾಬ್ದಾರಿ ಐತಿ. ಮತ್ತು ಇವರೆಲ್ಲ ಹೇಳ್ರು, ಸೋಷಿಯಲ್ ವರ್ಕ್ ಮಾಡೋದಂದ್ರೆ ಭಾಳ ಸಸಾರ ಇಲ್ರಿ. ಈಗ ನನ್ನ ಮನೆ ಕೆಲಸ ಇರ್ತೈತ್ರಿ, ನಾ ಹೇಳ್ತಾನೆ ಎಂಟು ತಾರೀಕು ಬಾಬಾ ಹಿಂಗೆ ಫಂಕ್ಷನ್ ಮಾಡೋಣ ಹೇಳ್ತಾನೆ. ಎಂಟನೇ ತಾರೀಕು ನಂಗೆ ಎಲ್ಲಿ ಫಂಕ್ಷನ್ ಇದ್ರೆ ನಾ ಬಿಟ್ಟು ಬರಬೇಕೈತಿ. ಯಾಕಂದ್ರೆ ಟ್ವೆಂಟಿ ಫೋರ್ ನಮ್ಮ ಸೋಷಿಯಲ್ ವರ್ಕ್ ಮಾಡೋದಂದ್ರೆ ನಾವೆಲ್ಲ ಬಿಟ್ಟು ನಿಲ್ಬೇಕು. ಅದು ಅದೇನು ಭಾಳ ಇದಿಲ್ಲ ರೀ. ಮತ್ತು ನಿಮ್ಮದು ಪತ್ರಿಕಾರಗಳದ್ದು ಹಂಗೆ ಬಿಸ್ನೆಸ್ ಐತ್ರಿ. ಯಾಕಂದ್ರೆ ಯಾವಾಗ ಯಾರು ಕರೀತಾರೆ, ಎಲ್ಲಿ ಕರೀತಾರೆ ಹೇಳಕ್ ಬರಂಗಿಲ್ಲ ನಿಮ್ಗೆ. ಮಿನಿಸ್ಟರ್ಗಳಾಗಲಿ ಅವರಾಗಲಿ ಸಾರ್ಕೆ ನಿಮ್ಗೆ ಕರಿತಿರ್ತಾರೆ. ಅದು ಅದ್ರ ಸಲುವಾಗಿ ನೀವು ಮಾಡೋ, ನೀವು ಎಲ್ಲೆಲ್ಲಿ ಹೋಗ್ತೀರಿ ಏನೇನ. ಈಗ ಮೊನ್ನೆ ನೋಡ್ರಿ, ಅವ್ರು ಎಲ್ಲಿ ಇದಕ್ಕದು ಇಸ್ರೇಲ್ದ ಇದು ಯುದ್ಧ ಅದು ನಡೆದಾರ, ಅಲ್ಲಿ ಹೋಗಿ ನೀವು ಅದ್ರದ್ದೆಲ್ಲ ಇದು ಕೊಡ್ತಾರೆ ನ್ಯೂಸ್ ಎಲ್ಲ. ನಿಮ್ಮದು ಜಾಬ್ ಅಷ್ಟೇ ಟಫ್ ಐತ್ರಿ ಎಲ್ಲರಿಗಿಂತ. ಸೊ ಅದ್ರ ಸಲುವಾಗಿ ನಿಮ್ಗೆ ಎಲ್ಲರೂ ಒಳ್ಳೇದು, ದೇವ್ರು ಒಳ್ಳೇದು ಮಾಡಲಿ. ಮತ್ತು ಹಿಂಗೆ ನೀವು ನ್ಯೂಸ್ ಎಲ್ಲ ಚಲೋ ಚಲೋ ನ್ಯೂಸ್ ಕೊಡ್ಕೋತಿರ್ಲಿ ಅಂತೇಳಿ ನಾಲ್ಕು ಮಾತು.
ಸಮಾಜ ಸೇವೆಯಲ್ಲಿ ಎಲ್ಲರಿಗ ಬಡ ಬಡ ಕುಟುಂಬ ಆಗಲಿ ಬಡ ಜನರಿಗೆ ಸೇವೆ ಮಾಡ್ಕೋತ ಬಂದಿದ್ರು. ಅದೇ ರೀತಿ ನಮ್ಮ ಮಾಧ್ಯಮ ಹಾಗೂ ಪತ್ರಿಕಾದವರಿಗೂ ಸಮಾಜದಲ್ಲಿ ತೊಡಗಿರೋ ಎಲ್ಲ ನೋಡಿ ಅವರ ನಮ್ಮ ಮಾಧ್ಯಮ ಪತ್ರಿಕಾದವ್ರಿಗೆ ಅವ್ರ ಜಾಕೆಟ್ ವಿತರಣಾ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಅದಕ್ಕೆ ಅವ್ರಿಗೂ ಸ್ವಾಗತನ ಕೊಡ್ತೇನೆ. ಅದೇ ರೀತಿ ಈಗ ಜಸ್ಟ್ ಬಂದ ತಕ್ಷಣ ನಮ್ಮ ಮತ್ತೊಬ್ಬರು ಅತಿಥಿ ಬರ್ತಾರೆ, ಕಾರ್ಯಕ್ರಮ ಮುಂದಿನ ಸ್ಟಾರ್ಟ್ ಆಗ್ತದೆ.
ಈಗ ಹೊಸದಾಗಿ ಒಂದು ವ್ಯಾಕ್ಸಿನ್ ವ್ಯಾಕ್ಸಿನ್ ಬಂದದ. ಅದು ನೀವು ಎಲ್ಲರ ಕಡೆ ಈಗ ಮೋದಿಯವರು ಫಸ್ಟ್ ಕೊಡ್ಬೇಕಂತ ಮಾಡಿದ್ರು. ಎಲ್ಲ ಹೆಂಗಸರಿಗೆ ಕ್ಯಾನ್ಸರ್ ಅಂತ ಗರ್ಭಾಶಯ ಕ್ಯಾನ್ಸರ್ ಬರ್ತದೆ, ಅದಕ್ಕೆ ಒಂದು ವ್ಯಾಕ್ಸಿನ್ ಬಂದದ, ಅದು ಹಾಕ್ಬೇಕಂತ ಮಾಡಿದ್ರು ಕೊರೋನಾ ಆದ್ಮೇಲೆ. ಕೊರೋನಾ ಬಂದ ಆಮೇಲೆ ಬಹುತೇಕ ಕಾರಣಕ್ಕೆ ಆಗಿಲ್ಲ. ಇನ್ನು ಕೆಲವೇ ತಿಂಗಳಲ್ಲಿ ಶುರು ಮಾಡ್ಬೋದು. ಅದು ನೀವು ಎಲ್ಲ ಕಡೆ ಹೇಳ್ಬೇಕಂತ ಹೇಳಿ ಎರಡು ಡೋಸ್ ಕೊಡ್ತಾರೆ ಒಂದು ಎಲ್ಲ ಹೆಣ್ಮಕ್ಳಿಗೆ, ಗಂಡಸರಿಗೆ ಕೊಡ್ತಾರೆ, ಬಟ್ ಮೇನ್ಲಿ ಹೆಂಗಸರಿಗೆ. ಹದಿಮೂರು ವರ್ಷದಿಂದ ಮೇಲೆ ಇದ್ದವ್ರು ಸ್ಕೂಲಲ್ಲೇ ಮತ್ತು ಇವ್ರಿಗೆ ಕೊಡೋ ಕಾರ್ಯಕ್ರಮ ಮಾಡೋರು ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಅವ್ರು
ಪುಕಟ್ನೇ ನಿಂಗೆ ಪೈಸೆಗೂ.
ಅದು ಮೋದಿಯವ್ರು ಕೂಡ ಫ್ರೀ. ಈಗ ಪ್ರೈವೇಟಲ್ಲೇ ಅವೈಲೇಬಲ್ ಇದೆ, ಯಾರು ಅರ್ಜೆಂಟ್ ಇದೆ ಅವರು ತಗೋಬೋದು. ಕ್ಯಾನ್ಸರ್, ಗರ್ಭಾಶಯ ಕ್ಯಾನ್ಸರ್ ಅದು ತಗೊಂಡ್ರೆ ದೊಡ್ಡ ಸಮಸ್ಯೆನೇ ಗರ್ಭಾಶಯ ಕ್ಯಾನ್ಸರ್. ಅದಕ್ಕೆ ಅದೊಂದು ಶಾರ್ಟ್ಲಿ ಬರೋದು.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಡಿಎಸ್ಪಿ ಬಸವರಾಜ್ ಎಲಿಗಾರ್, ಶಿವಮೂರ್ತಿ ಪಡಲಾಳೆ, ಚಂದ್ರಕಾಂತ್ ಹುಕ್ಕೇರಿ, ಸಂಜು ಬಡಿಗೇರ್, ಡಾಕ್ಟರ್ ಮಸಾಳೆ, ಚಿಕ್ಕೋಡಿ ಪಿಎಸ್ಐ ಬಸನಗೌಡ ನೇರ್ಲಿ ಸೇರಿದಂತೆ ಅನ್ನದಾನ ಸಮಿತಿಯ ಪದಾಧಿಕಾರಿಗಳು, ಮಾಧ್ಯಮ ಬಳಗದವರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.